Jai Shri Ram, Jai Shri Ram, Jai Shri Ram, Jai Shri Ram, Jai Shri Ram.
Jai Shri Ram. Welcome back to my channel ವೀಕ್ಷಕರೇ. ಇವತ್ತು ನೋಡ್ರಿ, ಈ ಒಂದು ಸಾಯಂಕಾಲ ಎಲ್ಲಿ ಕರ್ಕೊಂಬಂದಿನಿ ನಾನು ನಿಮ್ಮನ್ನ ಅಂದ್ರೆ ಒಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಬಂದಿನಿ ಅಂತ ಹೇಳ್ಬೋದು ನೋಡ್ರಿ. ರಾಮನ ಜನ್ಮಭೂಮಿ ಅಯೋಧ್ಯೆ, ಅದು ನಿಮ್ಮೆಲ್ಲರಿಗೂ ತಿಳಿದ ವಿಷಯ ಅದ ನೋಡ್ರಿ. ಆ ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರ ಹಲವಾರು ಕಹಿ ಘಟನೆಗಳಾದವು. ಅದರಿಂದ ಒಂದು ಇತಿಹಾಸದ ಚಾರಿತ್ರ್ಯನೇ ಅದ ನೋಡ್ರಿ. 1528ರಾಗ ಔರಂಗಜೇಬ್ ಮತ್ತು ಬಾಬರನ ಆಳ್ವಿಕೆಯ ಕಾಲದಲ್ಲಿ ಬಾಬರನ ಆಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ ಬಾಬರನ ಸವಿ ನೆನಪಿಗಾಗಿ ಬಾಬ್ರಿ ಮಸೀದಿಯನ್ನು ನಿರ್ಮಿಸಿರ್ತಾನ್ರಿ. ಆದರೆ ಅದು ಮೂಲತಃವಾಗಿ ಅಯೋಧ್ಯನ ಜನ್ಮಸ್ಥಳ ಆಗಿರುತ್ತೆ. ಅಯೋಧ್ಯನ ಜನ್ಮ ನಿಮಿತ್ತ ಕೆಲವೊಂದು ಕುರುಹುಗಳು ಸಿಗುವವರೆಗೂ ಹಿಂದೂ ಜನರು ಏನ್ ಮಾಡ್ತಾರೆ, ಅದನ್ನು ಯಾರು ವಿರೋಧಿಸಲ್ಲ. ಆದ್ರೆ ನೂರಾರು ವರ್ಷಗಳು ಕಳೆದ ನಂತರ ರಾಮನ ಜನ್ಮದ ನಿಮಿತ್ತ ಕೆಲವು ಕುರುಹುಗಳು ದೊರೆತಾಗ 1992ರಲ್ಲಿ ಬಾಬ್ರಿ ಮಸೀದಿಯನ್ನು ಹಿಂದೂಗಳು ಧ್ವಂಸ ಮಾಡ್ತಾರೆ. ಇದೇ ತರವಾಗಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಅನೇಕ ವಾಗ್ವಾದಗಳು, ಅನೇಕ ಕಹಿ ಘಟನೆಗಳು ನಡೀತಾನೆ ಬರ್ತಾವ್ರಿ. ಆ ಎಲ್ಲಾ ಒಂದು ಕಹಿ ಘಟನೆಗಳ ಮಧ್ಯೆಯೂ ಸಹ ಶ್ರೀರಾಮನ ದೇವಸ್ಥಾನವನ್ನು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಲಾಯಿತು ನೋಡ್ರಿ. ಈಗ ರಾಮಲಲ್ಲಾನ ವಿಗ್ರಹ ಸ್ಥಾಪನೆ ಮಾಡಿ ಜನವರಿ 22ಕ್ಕ ಒಂದು ವರ್ಷ ಆಯ್ತ್ರಿ. ಆ ಒಂದು ಅಯೋಧ್ಯೆಗೆ ಸಂಬಂಧಪಟ್ಟಂತಹ ರಾಮ ಮಂದಿರವನ್ನು ನಾವೆಲ್ಲರೂ ಅಯೋಧ್ಯೆಗೆ ಹೋಗಿ ನೋಡಕ್ಕಾಗಲ್ರಿ. ಹಾಗಾಗಿ ನಮ್ಮ ಒಂದು ಲಿಂಗಸೂರಿನ ನಗರೇಶ್ವರ ದೇವಸ್ಥಾನದಲ್ಲಿ ಆ ಒಂದು ಅಯೋಧ್ಯೆಯ ರಾಮ ಮಂದಿರದ ಒಂದು ಮಾದರಿಯನ್ನು ಇಲ್ಲಿ ವಸ್ತು ಪ್ರದರ್ಶನ ಮಾಡಕತ್ತಾರ. ನಾನು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ವೀಕ್ಷಕರೇ.
ಗುರುಗಳು.
ನಮಸ್ತೆ, Jai Shri Ram, ಧನ್ಯವಾದಗಳು.
ಸರ್, ಇದು ಅಯೋಧ್ಯೆ ಬಗ್ಗೆ ನಮ್ಗೊಂದ್ ಸ್ವಲ್ಪ ಮಾಹಿತಿ ಹೇಳ್ಬೇಕ್ರಿ. ಆಮೇಲೆ ಇಲ್ಲಿ ಎಷ್ಟು ದಿನದಿಂದ ಈ ಕಾರ್ಯಕ್ರಮ ಏರ್ಪಡಿಸಿರಿ, ಇನ್ನು ಎಷ್ಟ್ ದಿನ ಅದ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ರಿ ಒಂದೊಂದಾಗಿ.
Jai Shri Ram. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ರೆಯಿಂದ ಮಾತಾಡ್ತಿರೋದು. ನಾವೊಂದು ಅಯೋಧ್ಯೆ ರಾಮದ ಮಾದರಿಯನ್ನ 108 ಕಡೆ ಪ್ರದರ್ಶನ ಮಾಡೋ ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ದು. ಇದು 83ನೇ ಪ್ರದರ್ಶನ ರಾಜ್ಯಾದ್ಯಂತ. ಇವತ್ತಿಗೆ ಕರೆಕ್ಟಾಗಿ 4 ದಿನ ಆಗಿದೆ, ಇನ್ನೂ 2 ದಿನಗಳ ಕಾಲ ಇರುತ್ತೆ. ಒಂದು ಹಬ್ಬದ ಒಂದು ರೀತಿಯಲ್ಲಿ ರಾಮನ ಹಬ್ಬ ಅಂದ್ರೆ ಯಾವ ತರ ಇರುತ್ತೆ ಅಂತ ಹೇಳಿದ್ರೆ ಆ ತರ ವಿಜೃಂಭಣೆಯಿಂದ ಪ್ರತಿದಿನ ಸಾಯಂಕಾಲ 6 ಗಂಟೆಯಿಂದ ಸುಮಾರು 9 ಗಂಟೆ ತನಕ ಇದೇ ತರನೇ ಹಬ್ಬದ ವಾತಾವರಣ ಇರುತ್ತೆ. ನಾವು ಪ್ರತಿ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ ಹಬ್ಬದ ವಾತಾವರಣ ಮಾಡ್ತಿದ್ದೀವಿ. ಈಗ ಹಬ್ಬ ಇಲ್ದಲೇ ಇರೋ ಸಹ ಒಂದು ಅವತ್ತು ಆ ತರ ಒಂದು ವಾತಾವರಣ ನಾವು ಸೃಷ್ಟಿ ಆಗ್ತಾ ಇದೆ. ಅದೇ ರೀತಿ ಇದು ಮಾಡಿರೋ ಉದ್ದೇಶ ಬಂದ್ಬಿಟ್ಟು ಒಂದು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತೆ ಅರಿವು ಮೂಡಿಸ್ಬೇಕಂತ ಹೇಳ್ಬಿಟ್ಟು. ಸನಾತನ ಧರ್ಮ ಅಂದ್ರೆ ಹುಟ್ಟು ಸಾವಿಲ್ಲದ ಒಂದು ಆತ್ಮದ ಅಸ್ತಿತ್ವ ಹೇಳುತ್ತೆ. ಅಂದ್ರೆ ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾದ ಆತ್ಮ ಒಂದೇ, ಆತ್ಮದ ಅಸ್ತಿತ್ವ ಹೇಳುತ್ತೆ. ಅದೇ ರೀತಿಲಿ ಎರಡನೇದಾಗಿ ರಾಮನ ಅವತಾರದ ಉದ್ದೇಶ ಅಂದ್ರೆ ರಾಮನ ಅವತಾರ ಏನಕ್ಕಪ್ಪ ಆಗಿದ್ದು ತ್ರೇತಾಯುಗದಲ್ಲಿ ಅಂದ್ರೆ ಧರ್ಮ ಶಿಕ್ಷಣ ಮತ್ತೆ ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ ರಾಮನ ಅವತಾರ ತ್ರೇತಾಯುಗದಲ್ಲಿ ಆಗಿದ್ದು.
ಅದೇ ರೀತಿಲಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಯಾವ ತರ ಬೆಳಕು ಕೊಡ್ತಾನೆ, ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶ ಇದು ಎರಡನೇದಾಗಿ. ಮೂರನೇದಾಗಿ ಸಮಾನತೆಯನ್ನು ಹಂಚುವಲ್ಲಿ ಪಂಚಭೂತಗಳು ಅಂದ್ರೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಳಕು ಸರ್ವರಿಗೂ ಸರಿಸಮವಾಗಿ ಅಂತ ಇದೆ, ಯಾವುದೇ ತರದ ಭೇದ ಭಾವ ಇಲ್ದಲೆ. ಅದರಿಂದ ಪಾಠ ಕಲಿಯೋದು ತುಂಬಾ ಇದೆ. ಅದೇ ರೀತಿ ನಾಲ್ಕನೇದಾಗಿ ಎಷ್ಟೋ ಜನ ಏಜ್ ಆಗಿರ್ತಾರೆ, ಒಂದು 85 ವರ್ಷ ಮೇಲ್ಪಟ್ಟ ಏಜ್ ಆದವ್ರಿಗೆ ಅಯೋಧ್ಯೆಗೆ ಹೋಗೋದೊಂದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಅಟ್ಲೀಸ್ಟ್ ಇದು ನೋಡೋದ್ರಿಂದ ಪುಟ್ಟು ರಾಮನ ಅರಮನೆ ನೋಡಿದಷ್ಟು ಮನ್ಸ್ಕೊಂದು ಸಮಾಧಾನ ಖಂಡಿತ ಆಗುತ್ತೆ. ಎಷ್ಟೋ ಜನ ಇದು ನೋಡಿದವ್ರು ಏಜ್ ಆದವರು ನಮ್ಗೆ ಮೋಕ್ಷನೇ ಸಿಕ್ತು ಅಂತ ಹೇಳಿದುಂಟಿದೆ. ಅದೇ ರೀತಿಯಲ್ಲಿ ಎಷ್ಟೋ ಜನ ಮಕ್ಳಿಗೆ ಆಗ್ಲಿ ನಮ್ಮಂಥವ್ರಿಗೆ ಇದು ನೋಡಾದ್ಮೇಲೆ ಇದೇ ಇಷ್ಟು ಚೆನ್ನಾಗಿದೆ, ಅದಿನೆಷ್ಟು ಚೆನ್ನಾಗಿದೆ ಅಂತ ಓದು ಸಹ ಹೋಗ್ಬೋದು. ಎಲ್ಲ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. ಬೆಂಗಳೂರಲ್ಲಿ 36 ಜಾಗ ಆಯ್ತು, ಕೊಪ್ಪಳ ಆಯ್ತು, ಅಂಜನಾದ್ರಿ ಬೆಟ್ಟ ಆಯ್ತು, ಮಂತ್ರಾಲಯ ರಾಯರ ಮಠ ಆಯ್ತು, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ ಆಯ್ತು, ಮತ್ತೆ ಪಲಿಮಾರು ಮಠ ಆಯ್ತು, ಉಡುಪಿ ಆಯ್ತು, ಪಾಜಕ ಆಯ್ತು, ಭಟ್ಕಳ, ಹೊನ್ನಾವರ, ಕುಮಟಾ, ಗೋಕರ್ಣ ಆಯ್ತು, ಮುಂಡಗೋಡ ಆಯ್ತು, ಅದೇ ರೀತಿಲಿ ಬಿಜಾಪುರ ಡಿಸ್ಟಿಕ್ ಆಯ್ತು, ಯಾದಗಿರಿ ಡಿಸ್ಟಿಕ್ ಆಯ್ತು, ಅದೇ ರೀತಿ ಕಲಬುರಗಿ ಡಿಸ್ಟಿಕ್ ಆಯ್ತು. ಈಗ ರಾಯಚೂರು ಡಿಸ್ಟಿಕ್ನಲ್ಲಿ ಇದು ಎರಡನೇ ಪ್ರದರ್ಶನ ಮುದ್ಗಲ್ ಪ್ರದರ್ಶನ ಆಯ್ತು. ಮುದ್ಗಲಿಂದ ಈಗ ಲಿಂಗಸೂರಿಗೆ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. ಇನ್ನೂ 2 ದಿನಗಳ ಕಾಲ ಇಲ್ಲೇ ಇರುತ್ತೆ. ಅಯೋಧ್ಯೆಯಲ್ಲೂ ಸಹ ನಮ್ಗೆ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ನೆಲ ಮಹಡಿಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿ ಕರೆಕ್ಟಾಗಿ 1.5 ವರ್ಷ ಆಗಿದೆ. ಆ ಬಾಲರಾಮನ ಮುಂಭಾಗದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ ಸಹ ಪುಟ್ ಪುಡ್ತಾ ಕೂತಿದ್ದಾರೆ. ಅದೇ ರೀತಿಯಲ್ಲಿ ಅವ್ರ 4 ಜನ ಸೇರಿ ವಿಷ್ಣುವಿನ ಪೂರ್ಣ ಅವತಾರ ಅಂತಲೂ ಸಹ ಕರಿತೀವಿ. ರಾಮ ವಿಷ್ಣು ಆದ್ರೆ ಲಕ್ಷ್ಮಣ ಶೇಷನಾಗ, ಅದೇ ರೀತಿ ಭರತ ಮತ್ತೆ ಶತ್ರುಘ್ನ ಶಂಖ ಮತ್ತೆ ಚಕ್ರ. ವಿಷ್ಣುವಿನ ಪೂರ್ಣ ಅವತಾರವೇ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನನಾಗಿರ್ತಾರೆ. ಆ ಬಾಲರಾಮನ ಬಲಭಾಗದಲ್ಲಿ ಒಂದು ಗಣಪತಿ ಇದೆ ಪುಟ್ಟದಾಗಿ, ಅದೇ ರೀತಿ ಎಡಭಾಗ ಒಂದು ದೇವಿಯು ಸಹ ಇದೆ. ಅದು ನೆಲ ಮಹಡಿ ಆಯ್ತು. ಅದೇ ರೀತಿ ಒಂದನೇ ಮಹಡಿ ರಾಮನ ಆಸ್ಥಾನ ಅಥವಾ ದರ್ಬಾರ ಅಂತ ಕರಿತೀವಿ. ಅಂದ್ರೆ ರಾಮ ಕಲ್ಯಾಣ ಆದ್ಮೇಲೆ ಕಲ್ಯಾಣ ರಾಮನಾಗಿ ಸೀತಮ್ಮನ ಜೊತೆ ಮೇಲೆ ದರ್ಬಾರ್ ಮಾಡಕ್ ಬರ್ತಾನೆ. ಸೀತಾ ಸಮೇತ ಪಟ್ಟಾಭಿರಾಮ್ ಎಲ್ಲಪ್ಪ ಬರ್ತಾರೆ ಅಂದ್ರೆ ಮೊದಲನೇ ಮಡಿಲಿ ಬರ್ತಾರೆ. ರಾಮನ ಪರಿವಾರವೂ ಅಲ್ಲೇ ಬರುತ್ತೆ. ಅದ್ರ ಜೊತೆಯಲ್ಲಿ ರಾಮಾಯಣದಲ್ಲಿ ಏನೆಲ್ಲ ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆ ಎಲ್ಲಪ್ಪ ಸಿಗುತ್ತೆ ಅಂದ್ರೆ ಮೊದಲನೇ ಮಡಿ ಸಿಗುತ್ತೆ. ಒಂದು ಸಂಪೂರ್ಣ ರಾಮಾಯಣ ನೋಡಿಸೋ ಅನುಭವ ನಮ್ಗೆ ಮೊದಲನೇ ಮಡಿಲಿ ಆಗುತ್ತೆ. ಇನ್ ಮುಂದೆ ಯಾರ್ಯಾರೆಲ್ಲ ಅಯೋಧ್ಯೆಗೆ ಹೋಗ್ತಾರೋ ಅವರು ನೆಲ ಮಹಡಿ ಮತ್ತೆ ಒಂದನೇ ಮಡಿಗೆ ಹೋಗಿ ಸೀತಾ ಸಮೇತ ಪಟ್ಟಾಭಿರಾಮನು ಸಹ ದರ್ಶನ ಮಾಡ್ಕೊಂಡು ಬರ್ಬೋದು. ಅದೇ ರೀತಿ ಟೋಟಲ್ 392 ಕಂಬಗಳು ಬರುತ್ತೆ. ನೆಲ ಮಹಡಿ 160 ಕಂಬ, ಒಂದನೇ ಮಹಡಿ 132 ಕಂಬ, ಎರಡನೇ ಮಹಡಿ ಸುಮಾರು 74ರಿಂದ 100 ಕಂಬ ಬರುತ್ತೆ. ಅದರಲ್ಲಿ 6 ಡಜನ್ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. 6 ಡಜನ್ ಅಂದ್ರೆ ಸುಮಾರು 72 ಕಂಬಗಳಿಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. ಒಂದೊಂದು ಕಂಬದಲ್ಲಿ ಸುಮಾರು 16ರಿಂದ 24 ದೇವ್ರುಗಳು ಬಂದಿದೆ.
ಅದೇ ರೀತಿಯಲ್ಲಿ ದೇವಸ್ಥಾನದ ಗೋಪುರದ ಎತ್ತರ ಬಂದ್ಬಿಟ್ಟು 161 ಅಡಿ ಎತ್ತರ ಇದೆ. ದೇವಸ್ಥಾನದ ಉದ್ದ 380 ಅಡಿ ಉದ್ದ ಇದೆ. ದೇವಸ್ಥಾನದ ಅಗಲ 250 ಅಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ ನಮ್ಮ ಹಿಂದೂಗಳಲ್ಲಿ. ಅದೇ ರೀತಿ ದೇವಸ್ಥಾನದ ಟೋಟಲ್ ವಿಸ್ತೀರ್ಣ 70 ಎಕರೆಕ್ಕಿಂತ ಜಾಸ್ತಿ ಇದೆ. ನಮ್ಮ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇರೋದು 2.77 ಹೆಕ್ಟೇರ್, ಅಂದ್ರೆ ಸುಮಾರು ಒಂದು 2.75 ಹೆಕ್ಟೇರ್ ಅಯೋಧ್ಯ ರಾಮ ಮಂದಿರ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಒಂದ್ ರೌಂಡ್ ಅಯೋಧ್ಯ ರಾಮ ಮಂದಿರ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು 750 ಮೀಟರ್, ಅಂದ್ರೆ ಸುಮಾರು 3.75 ಕಿಲೋಮೀಟರ್ ಬೇಕು ನಾವು ಪ್ರದಕ್ಷಿಣೆ ಬರಬೇಕು ಅಂದ್ರೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳು ಅಲ್ಲಲ್ಲೇ ಋಷಿಮುನಿಗಳು ಮತ್ತೆ ಪಾತ್ರಧಾರಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ವಾಲ್ಮೀಕಿಯವರಾಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಗಣಪತಿ ಅಡಿ ಪ್ರತಿಷ್ಠಾಪನೆ ಆಗಿದೆ, ಹನುಮಂತ ದೇವರು ಸಹ ಪ್ರತಿಷ್ಠಾಪನೆ ಆಗಿದ್ದಾರೆ, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿ ಅಮ್ಮನವರಾಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಮತ್ತೆ ಸೂರ್ಯ ದೇವ, ಸೂರ್ಯವಂಶದವನೇ ರಾಮ ಆದ್ರಿಂದ ಸೂರ್ಯ ದೇವರನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಸೂರ್ಯನ ಒಂದು ಕಿರಣ ಬಾಲರಾಮನ ಹಣೆ ಮೇಲೆ ಸ್ಪರ್ಶ ಮಾಡೋಂಗು ಸಹ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ಮೊದಲನೇ ಮಾಡಿ ತನಕ ಮಾತ್ರ ಕಂಪ್ಲೀಟ್ ಆಗಿ ಇದನ್ನು ಪೂರ್ಣಗೊಳ್ಳೋದಕ್ಕೆ 1ರಿಂದ 1.5 ವರ್ಷ ಆಗುತ್ತೆ. ಇಷ್ಟೊತ್ತು ಕೇಳೋದಕ್ಕೆ ಹನುಮಂತನ ಪರವಾಗಿ ಧನ್ಯವಾದಗಳು. Jai Shri Ram, Jai Shri Ram, Jai Shri Ram. ಧನ್ಯವಾದಗಳು. ಪಾಪ ನೀವು ಒಂಚೂರು ಕೇಳೋದಕ್ಕೆ ನಾನು ಅಲ್ಲೇ ಕೂತೆ.
ಧನ್ಯವಾದಗಳು ಗುರುಗಳೇ. ನಿಜವಾಗ್ಲೂ ಆ ಗರ್ಭಗುಡಿಯಲ್ಲಿ ನಾವು ಬಾಲರಾಮ ಲಲ್ಲನ ಒಂದು ವಿಗ್ರಹವನ್ನು ನೋಡಿದ್ರ ಸಾಕ್ಷಾತ್ ನಾವು ಅಯೋಧ್ಯೆ ಒಳಗಿದೀವೇನೋ ಅಂತ ಅನ್ಸಕತ್ತದ್ರಿ. ಅಷ್ಟು ಒಂದು ನಿಜವಾದ ವಸ್ತುಸ್ಥಿತಿನ ನಮ್ಮ ಮುಂದಿಟ್ಟಿರ್ ನೋಡ್ರಿ ನೀವು. ತುಂಬಾ ಧನ್ಯವಾದಗಳು.
ಸುಮಾರು ಒಂದು 35 ಜನ ಪೀಠಾಧಿಪತಿಗಳನ್ನ ದರ್ಶನ ಮಾಡಿದ್ದಾರೆ. ಮತ್ತೆ ಇದು ಸುತ್ತ ಶ್ರೀರಾಮ ಜಯರಾಮ ಜೈ ಜಯರಾಮ ಅಂತ ಹೇಳಿ ಸುತ್ತ ಪ್ರದಕ್ಷಿಣೆ ಸಹ ಹಾಕಿದ್ದಾರೆ. ನಮ್ಗೆ ಎಷ್ಟೋ ಸತಿ ನಮ್ಗೆ ಇದು ಒಂದು ರಕ್ಷಾ ಕವಚವಾಗಿದೆ. ಯಾಕೆಂದ್ರೆ ಎಷ್ಟೋ ಜನ ಗುರುವಿನ ದೃಷ್ಟಿ ಬಿದ್ದರೆ ಜನ್ಮನೇ ಪಾವನ ಅಂತ ಅಂದ್ರೆ ಗುರುವಿನ ದೃಷ್ಟಿ ಇದ್ರ ಮೇಲೆ ಬಿದ್ದಿರೋದ್ರಿಂದ ನಮ್ಗೆ ಎಷ್ಟೋ ಸತಿ ಇದು ಹಾಳಾಗ್ ಹೋಗ್ಬೇಕಿತ್ತು. ನಮ್ಗೆ ಎಲ್ಲಿ ಹುಬ್ಳಿಲಿ ಪ್ರೆಸೆಂಟ್ ಮಾಡಿದ್ವಿ, ಹುಬ್ಳಿಲಿ ಪ್ರೆಸೆಂಟ್ ಮಾಡಿದಾಗ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಎತ್ಕೊಂಡಿತ್ತು. ರೂಮ್ ಎಲ್ಲ ಬೆಂಕಿ ಎತ್ಕೊಂಡು ಉರಿತಾ ಇದೆ. ಆದ್ರೆ ನಮ್ಮ ರಾಮ ಮಂದಿರಕ್ಕೆ ಮಾತ್ರ ಏನೂ ಹೋಗಿಲ್ಲ. ಅವತ್ತು ಗುರುವಾರ ಆಗಿತ್ತು ಅನ್ಕಂಡೆ. ಯಾವಾಗ ಗುರುಗಳ ಸುತ್ತ ಪ್ರದಕ್ಷಿಣೆ ಹಾಕಿರೋ ಒಂದು ಮಂಡಲ ಅಂದ್ರೆ ರಕ್ಷಾ ಕವಚವಾಗಿ ಇದನ್ನ ಇದುವರೆಗೂ ರಕ್ಷಣೆ ಮಾಡ್ತಾ ಬರ್ತಾ ಇದೆ ಮ್ಯಾಮ್. ಜೈ ಶ್ರೀರಾಮ್.
ಸೀತ ಪ್ರಿಯನಿಗೆ, ಸೀತ ಪ್ರಿಯನಿಗೆ ಮಾಡುವೆನ ವಿಶ್ವಾಮಿತ್ರರ ಸಂಗಡ ಹೋಗಿ ತಾಟಕಿಯನ್ನು ಕೊಂದ ತರಿಯು, ಕೊಂದ ತರಿಯು, ಕೊಂದ ತರಿಯು. ಆ ಆರುತಿಯನ್ನು ಮಾಡುವೆನೀಗ ರಾಮಚಂದ್ರನಿಗೆ ಸೀತ ಪ್ರಿಯ ಸೀತೆಗೆ ನೀಡಿ ಧೂಳ ರಾವಣನ ಶಿರವ ಚೆಂಡಾಡಿ ಮಾತೆಯ ವಚನವ ಖ್ಯಾತಿಯ ಪಡೆದು ಆರುತಿಯನ್ನು ಮಾಡುವೆ.
ಇಲ್ಲಿ ನೋಡ್ರಿ, ಒಂದು ಆ ಹೂವಿನಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ ನೋಡ್ರಿ. ಹೂವಿನಲ್ಲಿ ಒಂದು ರಂಗೋಲಿಯನ್ನ ಹಾಕಿ ರಾಮ, ಸೀತೆ ಮತ್ತು ಲಕ್ಷ್ಮಣ, ಅದೇ ತರ ಆಂಜನೇಯನ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ಈ ಎಲ್ಲಾ ಒಂದು ಮಹಿಳಾ ಸಂಘದ ಸದಸ್ಯರು ಸೇರಿ ಈ ತರ ಅಲಂಕಾರ ಮಾಡ್ಯಾರಿ. ಮೇಡಮ್, ದಿನ ಇದೇ ತರ ಮಾಡ್ತೀರೇನ್ರಿ ಇವತ್ತು?
ಇಲ್ಲ, ದಿನಾಲು ಒಂದೊಂದು ರೀತಿಯಾಗಿ ವಿಭಿನ್ನವಾಗಿಯೇ ಮಾಡಿದ್ದಾರೆ. ನಿನ್ನೆ ರಾಮನ ಬಾಣದ ಮೇಲೆ ವೆಂಕಟರಮಣ ನಾಮನ ರಂಗೋಲಿ ಹಾಕಿದ್ರು. ಮತ್ತೆ ಮೊದಲನೇ ದಿನ ರಾಮ ಮತ್ತು ಸೀತಾ ರಂಗೋಲಿ ವಿಭಿನ್ನ ವಿಭಿನ್ನವಾಗಿ ನಮ್ಮ ಮಹಿಳಾ ಸಂಘದ ಸದಸ್ಯರೆಲ್ಲರೂ ಹಾಕ್ತಾ ಇದ್ದಾರೆ.
Thanks.
Jai Shri Ram, Jai Shri Ram, Jai Shri Ram.
ನಮಸ್ಕಾರ ಸರ್. ಈ ಲಿಂಗಸುಗೂರಿನಲ್ಲಿ ಈ ಅಯೋಧ್ಯ ಮಾದರಿಯ ಒಂದು ಮಾದರಿಯನ್ನು ಮಾಡಿ, ಏನು ಅಯೋಧ್ಯೆ ದೇವಸ್ಥಾನ ಇದೆ ರಾಮ ಮಂದಿರದ್ದು, ಅದೇ ರೀತಿ ಮಾಡಿದ್ರಿ. ಏನ್ ಉದ್ದೇಶ, ಇದರಿಂದ ಏನ್ ಲಾಭ ಜನರಿಗೆ, ಈ ಬಗ್ಗೆ ನೀವು ತಿಳಿಸ್ಕೊಡ್ಬೇಕು.
ಇದು ಧರ್ಮ ಪ್ರಚಾರ, ಒಂದು ಸನಾತನ ಧರ್ಮ ಪ್ರಚಾರ ಎಲ್ಲರಿಗೂ ಎಲ್ಲರಿಗೂ ಸಿಗ್ಬೇಕಂತ. ಆಮೇಲೆ ಅಯೋಧ್ಯಕ್ಕೆ ಹೋಗಿ ಯಾರಿಗೂ ಹೋಗಕ್ ಆಗಲ್ಲ, 90% ಮಂದಿ ಹೋಗಕ್ ಆಗಲ್ಲ. ಅದಕ್ಕೆಲ್ಲರೂ ಇಲ್ಲೇ ಬಂದು ದರ್ಶನ ಮಾಡೋ ಸಲುವಾಗಿ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಎಲ್ಲ ಮಾಡಿ ನಮ್ಮ ಸಂಘದ ಕಾರ್ಯಕ್ರಮ ನಡೆಸಿವಿ. ಇದು 83 ಪ್ರದರ್ಶನ. ಇದು 5 ದಿವಸ ಆಯ್ತು. ಈಗ ಆಯ್ತಾರದಿಂದ ಶುಕ್ರವಾರ ತನಕ ಪ್ರತಿದಿನ 6 ಗಂಟೆಯಿಂದ 8:30 ತನಕ ದರ್ಶನ, ಪ್ರಸಾದ ವಿತರಣೆ, ದಿವಸ ಅಲಂಕಾರ, ಆಮೇಲೆ ಮಹಾಮಂಗಳಾರತಿ, ಜೈ ಸಾಬ್ ಜೈ ರಾಮ್ ಶ್ರೀರಾಮ್ ಜಪ, ಈ ರೀತಿ ಕಾರ್ಯಕ್ರಮ ನಡೀತೇವೆ. ಶುಕ್ರವಾರ ಲಾಸ್ಟ್ ಇರ್ತದೆ.
ಅಯ್ಯ, ಈಗ ರಾಮ ಅಂದ್ರೆ ಈಗ ರಾಮ ಅಂದ್ರೆ ಒಂದು ಶಕ್ತಿ, ಒಂದು ಶಕ್ತಿ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಜಾತಿ ಭೇದ ಭಾವ ಮರೆತು.
ಹೇಳಿ ಸರ್. ರಾಮ
ಇಲ್ಲಿ ನೋಡ್ರಿ, ಈಗ ನಾವೆಲ್ಲರೂ ಬಂದೀವಪ್ಪ ಅಂದ್ರೆ ಒಂದೇ ಸಮಾಜ ಇಲ್ಲ, ಎಲ್ಲರೂ ಕೈಗೂಡ್ತೀರಿ. ಒಂದ್ ಸಮಾಜದಲ್ಲಿ ಹೆಚ್ಚಿರ್ಬೋದು, ಬಟ್ ಆದ್ರೆ ಎಲ್ಲರೂ ಕೈಗೂಡಿಸಿ ಈ ಭವ್ಯ ಮಂದಿರವನ್ನ ಎಲ್ಲರಿಗೂ ದರ್ಶನಕ್ಕಾಗಿ ನೀವು ಅವಕಾಶ ಮಾಡಿಕೊಟ್ರಲ್ಲ, ಆಮೇಲೆ ಇಲ್ಲಿ ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಇವು ಮಾಡಿದ್ದೊಂದು ಬಹಳ ಒಳ್ಳೆಯ ಕೆಲಸ ಆಯ್ತು. ಈ ಮಾಡಿದವರಿಗೂ ಒಂದು ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸಿದರೆ, ಆನಂತರ ನೀವೇನ್ ಸಮಾಜದ ವತಿಯಿಂದ ಮಾಡಿದ್ದೀರಿ, ಇದನ್ನು ಒಳ್ಳೆಯ ಕೆಲಸ. ಇಂಥ ಒಂದು ಧರ್ಮ ಕೆಲಸಗಳನ್ನ ಪ್ರತಿಯೊಂದು ಸಮಾಜದವರು ಈ ಒಂದು ಕೊಡುಗೆ ಕೊಡ್ಬೇಕಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಆಶಯ. ಆನಂತರ ಎಲ್ಲರೂ ದರ್ಶನ ಮಾಡಿದವರು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಹೇಳಿದ್ದಾರೆ, ನಾವು ನಿಜವಾಗಿಯೂ ಅಯೋಧ್ಯೆಗೆ ಹೋಗಿ ರಾಮ ಮಂದಿರವನ್ನು ನೋಡ್ಕೊಂಡು ಬಂದಂಗಾಯ್ತು, ನಾವು ಬಹಳ ಸಂತೋಷ ಆಯ್ತು. ಈ ರೀತಿ ಎಲ್ಲರಿಗೂ ಒಂದು ಒಳ್ಳೇದಾಗಲ್ಲ ಅಂತೇಳಿ ಆಶಿಸಿ ಹೋಗಿದ್ದಾರೆ.
ನೋಡಿ, ಇದು ಮುಂಚೆ ಹೇಳಿದ್ದೀನಿ, ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಯಾವ ತರ ಬೆಳಕು ಕೊಡ್ತಾನೆ, ರಾಮನ ಆದರ್ಶ ಗುಣಗಳು ಇಡೀ ಪ್ರಪಂಚದಲ್ಲಿರುವ 820 ಕೋಟಿಗಳಿಗೂ ಸರ್ವರಿಗೂ ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. 2022ನೇ ಇಸ್ವಿಯಿಂದ ನಿರಂತರ ಪಯಣ ಇದು. ಇದು 83ನೇ ಪ್ರದರ್ಶನ. 108 ಕಡೆ ಮಾಡಬೇಕು ಅನ್ನೋದು ಉದ್ದೇಶ. 108 ಅನ್ನೋ ವಿಶೇಷ ಏನಪ್ಪಾ ಅಂದ್ರೆ 27 ನಕ್ಷತ್ರ, 9 ಗ್ರಹಗಳು, 12 ರಾಶಿ, 64 ಸಂವತ್ಸರ, ಇವೆಲ್ಲ ಸೇರಿದ್ರೆ 108 ಬರುತ್ತೆ. ಅಂದ್ರೆ 27 ನಕ್ಷತ್ರ ಇಡೀ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನಗಳಿದಾರ ಅಷ್ಟು ಕೋಟಿ ಜನಗಳಿಗೂ 27 ನಕ್ಷತ್ರ ಅಷ್ಟೇ ಇರುತ್ತೆ. 9 ಗ್ರಹಗಳು ಅಂದ್ರೆ ಇಡೀ ಪ್ರಪಂಚದಲ್ಲಿ ಎಷ್ಟು ಜನಸಂಖ್ಯೆಗಳಿದೆ ಅಷ್ಟು ಜನಸಂಖ್ಯೆ ಜನಗಳಿಗೂ ಗ್ರಹಗಳು 9 ಗ್ರಹಗಳು ಬರುತ್ತೆ. 12 ರಾಶಿಗಳು ಅಷ್ಟೇ, ಎಷ್ಟು ಜನಗಳಿದೆ ಅಷ್ಟು ಜನಕ್ಕೂ 12 ರಾಶಿಗಳು ಬರುತ್ತೆ. ಸರ್ವರಿಗೂ ಒಳ್ಳೆಯದಾಗಿ ಅನ್ನೋ ಉದ್ದೇಶ ಇಟ್ಕೊಂಡು 108 ಕಡೆ ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. Jai Shri Ram, Jai Shri Ram, Jai Shri Ram.
ನಗರೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಅಯೋಧ್ಯೆಯ ರಾಮ ಮಂದಿರದ ವಸ್ತು ಪ್ರದರ್ಶನ ಅದ ನೋಡ್ರಿ. ಇದನ್ನು ವೀಕ್ಷಿಸಲು ನಾವಷ್ಟೇ ಅಲ್ಲ ರೀ, ನಮ್ಮ ಹಟ್ಟಿಯ ಮಾತೋಶ್ರೀ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಮಾಣಿಕ್ ಶೆಟ್ಟಿ ಸರ್ ಅವರು ಸಹ ನಮ್ಮೊಂದಿಗಿದ್ದಾರೆ. ಇವರ ಅನುಭವ ಹೇಗಿತ್ತು ಅಂತ ತಿಳಿದುಕೊಳ್ಳೋಣ ಬನ್ನಿ. ಸರ್, ಹೆಂಗಿತ್ರಿ ನೀವು ಏನ್ ರಾಮ ಮಂದಿರ ನೋಡಿದ್ರಲ್ರಿ, ನಿಮ್ಗೆ ಹೆಂಗ್ ಅನ್ಸಿತ್ರಿ ಅನುಭವ ರೀ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ರಾಮ ಮಂದಿರ ಏನ್ ಮಾದರಿಯಲ್ಲಿ ರಾಮ ಮಂದಿರ ಮಾಡಿದ್ರೆ ನಗರೇಶ್ವರ ದೇವಸ್ಥಾನದಲ್ಲಿ ಅದ್ಭುತವಾದದ್ದು. ನಮ್ಗೆ ಎಷ್ಟೋ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ನಾವು ಬರೀ ಟಿವಿಯಲ್ಲಿ ನೋಡಿದ್ವಿ, ನಮಗೂ ಹೋಗ್ಬೇಕನ್ನೋ ಆಸೆ ಆಗಿತ್ತು. ಆದ್ರೆ ಬಹಳ ದೂರದಲ್ಲಿ ಅಥವಾ ಏನೋ ಕೆಲಸದ ಒತ್ತಡದಿಂದ ಆಗಿದ್ದಿಲ್ಲ. ಬಟ್ ಇಲ್ಲಿ ಇವತ್ತ ನಾವೇನು ರಾಮ ಮಂದಿರ ಮಾದರಿಯನ್ನ ನೋಡಿದಾಗ ನಿಜವಾಗ್ಲೂ ಜೀವನದಲ್ಲಿ ನಾವೇನಾದರೂ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಮೊದಲು ರಾಮ ಮಂದಿರ ನೋಡ್ಬೇಕು. ಒಂದೇನ ಮೋಕ್ಷ ಅಂತ ಹೇಳ್ತಾರಲ್ರಿ, ನಿಜವಾಗ್ಲೂ ನಾವು ರಾಮ ಮಂದಿರ ನೋಡಿದ್ರೆ ಮೋಕ್ಷ ಆಗ್ತಕ್ಕಂಥ ಸಂದರ್ಭ. ಯಾಕಂದ್ರೆ ರಾಮ ಯಾರಿಗೆ ಸೀಮಿತನಾಗಿಲ್ಲ. ಈಗ ಹೇಳಿದ್ರು ಸೂರ್ಯವಂಶದವನು ಮೊದಲೇ ಯಾವುದು, ಹಾಗಾಗಿ ಸೂರ್ಯ ಅಂದ್ರೆ ಎಲ್ಲರಿಗೂ ಬೆಳಕು ಕೊಡೋ, ಯಾವುದೇ ಜಾತಿ ಭೇದವಿಲ್ಲದೆ. ನಿಜವಾಗ್ಲೂ ಈಗ 4 ದಿನ ಆಯ್ತು ಇವತ್ತಿಗೆ, ಇನ್ನೂ 2 ದಿನ ಈ ಕಾರ್ಯಕ್ರಮ ಇದೆ. ಇಲ್ಲಿ ಲಿಂಗಸೂರಲ್ಲಿರ್ತಕ್ಕಂಥ ಆರ್ಯವೈಶ್ಯ ಸಮಾಜದವರು ಬಹಳಷ್ಟು ಮುತುವರ್ಜಿ ವಹಿಸಿ ಬೇರೆ ಬೇರೆ ಕಡೆಯಲ್ಲಿ 84ನೇ ಇದು ಪ್ರದರ್ಶನ ಆಗಿರ್ಬೋದು, ಅವರು 108 ಪ್ರದರ್ಶನ ಹಾಕಿಟ್ಟಿದ್ದಾರೆ. ಹಾಗಾಗಿ ಹೀಗೆ ಇವರು ಎಲ್ಲರೂ ವಿಚಾರ ಮಾಡಿ ನಮ್ಮ ಲಿಂಗಸೂರಿನಲ್ಲಿ ಒಂದು ತರಿಸಿಕೇಸಿ ನಾವು ಎಲ್ಲಾ ಜನರಿಗೆ ಪ್ರದರ್ಶನ ಮಾಡಿದ್ರೆ ಹೇಗಾಗುತ್ತೆ ಅನ್ನೋ ವಿಚಾರ ಮಾಡಿಕೊಂಡು ತಮ್ಮ ಕಮಿಟಿಯವರು ಒಂದು ಮುತುವರ್ಜಿ ವಹಿಸಿ ಈ ಭವ್ಯ ಮಂದಿರವನ್ನ ಏನ್ ಮಾಡ್ರಂದ್ರ ನಿಜವಾಗ್ಲೂ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಹಲವಾರು ಜನರು ಇಲ್ಲೆಲ್ಲಾ ಊರಿನ ಜನ ಎಷ್ಟು ಪ್ರಚಾರ ಒಂದ್ ಎರಡು ದಿನ ಆಗಿರ್ಬೋದು, ಹಲವಾರು ಬಾಯಿಂದ ಬಾಯಿ ಪ್ರಚಾರ ಆಗಿ ಎಷ್ಟೋ ಜನ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮಂಗಳಾರತಿ ಮಾಡ್ಕೊಂಡು ಎಲ್ಲಾ ನೋಡ್ಕೊಂಡು ಹೋಗ್ತಿದ್ದಾರೆ. ಆಮೇಲೆ ಇಲ್ಲಿ ಈ ಸಮಾಜದವ್ರು ಏನ್ ಮಾಡ್ರಪ್ಪ ಅಂದ್ರೆ ಬಂದವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲರೂ ನೋಡ್ಬೇಕು, ಇನ್ನೊಂದ್ಸಲ ಬರ್ಬೇಕಂತ ಅನ್ನುವಂತ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದ್ರೆ ಈ ಆರ್ಯವೈಶ್ಯ ಸಮಾಜದವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ಬೇಕು. ಎಲ್ಲಾ ಕೆಲವು ಮಂದಿಗೆ ನಾವು ಸಣ್ಣವರದಿ ಹೋಗಕ್ಕಾಗಿಲ್ಲ, ಕೆಲವು ವಯಸ್ಸಾದವರಿಗೆ ದೂರದಲ್ಲಿ ಹೋಗಕ್ಕಾಗ್ತಿರಲ್ಲ, ಅಂತವರಿಗೆ ನಿಜವಾದ ರಾಮ ಮಂದಿರವನ್ನೇ ನಮ್ಮ ನಗರೇಶ್ವರ ದೇವಸ್ಥಾನದಲ್ಲಿ ಈ ಪ್ರದರ್ಶನಕ್ಕೆ ಇಟ್ಟಿದ್ದು ತುಂಬಾ ಸಂತೋಷವಾದ ವಿಷಯ ಅಂತ ಹೇಳ್ಬೋದು.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ನಮಗಂತೂ ಈ ರಾಮ ಮಂದಿರ ನೋಡಿ ಸಾಕ್ಷಾತ್ ಅಯೋಧ್ಯೆಗೆ ಹೋದಷ್ಟು ಖುಷಿ ಆಯ್ತು ನೋಡ್ರಿ. ನೀವು ಆದಷ್ಟು ಲೋಕಲ್ ಲಿಂಗಸೂರವರಾಗಿರ್ಬೋದು, ಸುತ್ತಮುತ್ತಲ ಹಳ್ಳಿಯವರಾಗಿರ್ಬೋದು, ಇನ್ನೂ 2 ದಿನ ನೆಕ್ಸ್ಟ್ ಮಾನ್ವಿ ಒಳಗದ ರೀ ಇದು. ಆದ್ರೆ ಇನ್ನೂ 2 ದಿನ ಇಲ್ಲೇ ಲಿಂಗಸೂರಾಗಿರುತ್ರಿ. ಸುತ್ತಮುತ್ತಲ ಹಳ್ಳಿಯವ್ರು ಯಾರನ್ನ ಇದ್ರ ಬಂದ್ಗೇಸಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಭಾಗವಹಿಸಿ ರಾಮನ ದರ್ಶನಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆಗಿತ್ತು ಅಂದ್ರೆ ಎಲ್ಲರೂ ನೋಡಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.
Jai Shri Ram. ನಮ್ಮ ಲಿಂಗಸೂರಿನ ಆರ್ಯ ಸಮಾಜದಿಂದ ಎಲ್ಲರಿಗೂ ಧನ್ಯವಾದಗಳು. ಬಂದು ನೋಡಿದ, ಪ್ರಚಾರ ಮಾಡಿದ, ನಮಗೆ ಸಹಾಯ ಮಾಡಿದ ಎಲ್ಲರಿಗೂ ಧನ್ಯವಾದ.
Jai Shri Ram, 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 Jai Shri Ram.